ಕುಸಿದು ಬಿದ್ದ ವಿಶ್ವವಿಖ್ಯಾತ ಮೈಸೂರು ಅರಮನೆಯ ಮೇಲ್ಛಾವಣಿ. ಕುಸಿದು ಬಿದ್ದ ಅರಮನೆ ವರಾಹ ಗೇಟ್ ಮೇಲ್ಛಾವಣಿ. ವಿಶ್ವವಿಖ್ಯಾತ ಮೈಸೂರು ಅರಮನೆಯ ದಕ್ಷಿಣ ಭಾಗದ ಪ್ರವೇಶ ದ್ವಾರ ಟಿಕೆಟ್ ಕೌಂಟರ್ ಪಕ್ಕದಲ್ಲೇ ಘಟನೆ ಸಂಭವಿಸಿದೆ. ಸ್ಕೂಟರ್ ಮೇಲೆ ಕುಸಿದು ಬಿದ್ದ ಮೇಲ್ಛಾವಣಿ ಗಾರೆ, ತಪ್ಪಿದ ಭಾರೀ ಅನಾಹುತ. ಮೇಲ್ಛಾವಣಿ ಕುಸಿದು ಬಿದ್ದ ರಭಸಕ್ಕೆ ಬೈಕ್ ಜಖಂ ಆಗಿದೆ. ಅರಮನೆ ಮಂಡಳಿಯ ಸಿಬ್ಬಂದಿಯ ಬೈಕ್ ಜಖಂ ಆಗಿರುವಂಥದ್ದು. ಟಿಕೆಟ್ ಕೌಂಟರ್ ಪಕ್ಕದಲ್ಲೇ ಘಟನೆ, ತಪ್ಪಿದ ಭಾರೀ ಅನಾಹುತ. ಎಸ್, ವಿಶ್ವವಿಖ್ಯಾತ ಮೈಸೂರು ಅರಮನೆಯ ದಕ್ಷಿಣ ಭಾಗದ ಪ್ರವೇಶ ದ್ವಾರದ ಮೇಲ್ಛಾವಣಿ ಕುಸಿದು ಬಿದ್ದಿರುವಂಥದ್ದು. ಟಿಕೆಟ್ ಕೌಂಟರ್ ಪಕ್ಕದಲ್ಲೇ ಘಟನೆ ಸಂಭವಿಸಿದೆ. ಸ್ಕೂಟರ್ ಮೇಲೆ ಕುಸಿದು ಬಿದ್ದ ಮೇಲ್ಛಾವಣಿ ಗಾರೆ ಭಾರಿ ಅನಾಹುತ ತಪ್ಪಿದೆ ಅಂತ ಹೇಳ್ಬೋದು. ಮೇಲ್ಛಾವಣಿ ಕುಸಿದು ಬಿದ್ದ ರಭಸಕ್ಕೆ ಬೈಕ್ ಸಂಪೂರ್ಣ ಜಖಂ ಆಗಿದೆ. ಅರಮನೆ ಮಂಡಳಿಯ ಸಿಬ್ಬಂದಿಯ ಬೈಕ್ ಜಖಂ ಆಗಿರುವಂಥದ್ದು. ಟಿಕೆಟ್ ಕೌಂಟರ್ ಪಕ್ಕದಲ್ಲೇ ಈ ಘಟನೆ ಸಂಭವಿಸಿದೆ. ಇನ್ನ ಭಾರೀ ಅನಾಹುತ ತಪ್ಪಿದೆ.
ಸಾಂಸ್ಕೃತಿಕ ನಗರಿ, ಅರಮನೆ ನಗರಿ, ಮಲ್ಲಿಗೆ ನಗರಿ, ಮೈಸೂರು.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.